What is the mistake? What is the mistake? ಅವ್ರು ನಮ್ಮ ತೆರಿಗೆ ನಮ್ಮ ಹಕ್ಕು, ನಿಮ್ಮ ಡೈಲಾಕೆ ಅವ್ರು ಹೇಳ್ತಾ ಇದ್ದಾರೆ. ಅವ್ರಿಗೆ ನೀವು ನಿಂದನೆ ಭಾಗ್ಯವನ್ನು ಕೊಟ್ಟಿದ್ದೀರಾ. ಅದು ಕೇಳಿದ್ದಾರೆ, ಏನು BJP ಸರ್ಕಾರ ಇದ್ದಾಗ ಇರಲಿ, ಅದು ಬೇಕು, ಅದು ಬೇಕದು. BJP ಸರ್ಕಾರ ಇದ್ದಾಗ ಯಾಕೆ ಕೇಳಿಲ್ಲ ಅಂತ. ನಾನು ಮಂತ್ರಿ ಆಗಿದ್ದೆ. BJP ಸರ್ಕಾರ ಇದ್ದಾಗೂ ಒಂದಲ್ಲ ಹತ್ತು ಟ್ವೀಟ್ ಮಾಡಿದ್ದಾರೆ ಅವರು. ದಾಖಲೆಗಳು ಕೊಡ್ತೀನಿ ನಿಮಗೆ. ಹತ್ತು ಟ್ವೀಟ್ ಮಾಡಿದ್ದಾರೆ. ನಾವು ಅವ್ರ ಸಭೆಯನ್ನು ಕರೆದಿದ್ರಿ. ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಎಲ್ಲ I T B T ಕಂಪನಿಗಳ ಸಭೆಯನ್ನು ನಮ್ಮ ಸಿ ಎಂ ಚೇಂಬರಲ್ಲೇ ಕರೆದಿದ್ರು. ನಾನು ಆ ಸಭೆಗೆ ಹೋಗಿದ್ದೆ. ಆ ಸಭೆಯಲ್ಲೇ ಚರ್ಚೆ ಮಾಡಿದ್ರಿ, ಏನು ಎಲ್ಲೆಲ್ಲಿ ರಸ್ತೆಗಳು, ಏನೇನು ಫೆಸಿಲಿಟಿ ಬೇಕು ನಿಮಗೆ ಅಂತೇಳಿ ಚರ್ಚೆಯನ್ನು ಮಾಡಿ ಇಮ್ಮಿಡಿಯೇಟಾಗಿ ಅದಕ್ಕೆ ಹಣವನ್ನು ಬಿಡುಗಡೆ ಮಾಡಿದ್ರಿ. ನಾವು ಇಮ್ಮಿಡಿಯೇಟಾಗಿ ಬಿಡುಗಡೆ ಮಾಡಿದಿರಿ. ಅವ್ರು ಹೇಳಿದಂಥ ರಸ್ತೆಗಳಿರ್ಬೋದು, ಅವ್ರು ಹೇಳಿದಂಥ ಪಾರ್ಕ್ಗಳಿರ್ಬೋದು, ಅದಕ್ಕೆ ಹಣ ಬಿಡುಗಡೆ ಮಾಡಿದ್ದೀರಿ. ನಿಮ್ಮ ಹತ್ರ ಹಣ ಬಿಡುಗಡೆ ಮಾಡೋಕ್ಕೆ ದುಡ್ಡಿಲ್ಲ, ನಿಮ್ಮ ಹತ್ರ ಪಾಪರ ಹುಟ್ಟಿದ್ರ. ಈಗ ಆತ್ಮಹತ್ಯೆಗಳಾಗ್ತಾ ಇದೆಯಲ್ಲ, ಸಂಬಳ ಇಪ್ಪತ್ತು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ಚಾಮರಾಜನಗರದಲ್ಲಿ ಆತ್ಮಹತ್ಯೆ, ಮೂರು ತಿಂಗಳಿಂದ ಸಂಬಳ ಕೊಟ್ಟಿಲ್ಲ, ಲೈಬ್ರರಿಯನ್ನ ಆತ್ಮಹತ್ಯೆ. ನೀವು ಸಮಸ್ಯೆ ಬಂದಾಗ ತೆಗಳೋದು ಬಿಟ್ಬಿಟ್ಟು ಅದನ್ನು ಸರಿ ಮಾಡಿ. ಗುಂಡಿ ಮುಚ್ಚಿದ್ದೀನಿ ಗುಂಡಿ ಮುಚ್ಚಿದ್ದೀನಿ ಅಂತ ಹೇಳಿದ್ದೀರಪ್ಪ. ಕಳೆದ ಮೂರು ತಿಂಗಳಿಂದ ಏನಿಲ್ಲ ಅಂದರೆ ಅವರು ಹೇಳಿರೋ ಪ್ರಕಾರ, ಡಿ ಸಿ ಎಂ ಹೇಳಿರೋ ಪ್ರಕಾರ ನನಗೊಂತಾರೆ ಒಂದು ಇಪ್ಪತ್ತು ಮೂವತ್ತು ಸಾವಿರ ಗುಂಡಿಗಳು ಮುಚ್ಚಿಬಿಟ್ಟಿದ್ದಾರೆ ಬೆಂಗಳೂರಲ್ಲಿ. ಮತ್ತೆ ಇಪ್ಪತ್ತ್ಮೂರು ಸಾವಿರ ಗುಂಡಿಗಳು ಈಗಿದೆ ಅಂದರೆ ಮುಚ್ಚಿದ ಗುಂಡಿಗಳೆಲ್ಲ ಹೆಂಗೆ ತೆರ್ಕೊಂಡು? ನೀವೇ ಹೇಳಿದ್ದೀರ ಎರಡು ಸಾವಿರ ಕೋಟಿ ಖರ್ಚು ಮಾಡಿದ್ದೀರಿ ಅಂತ. ಎರಡು ಸಾವಿರ ಕೋಟಿ ಗುಂಡಿಗಳಲ್ಲಿ ಕರಗೋಯ್ತಾ? ಎಲ್ಲಿ ಕರಗೋಯ್ತು? ಎರಡು ಸಾವಿರ ಕೋಟಿ ನೀವು ಗುಂಡು ಮುಚ್ಚಿರೋ ಗುಂಡಿಗಳು ಮತ್ತೆ ಎಲ್ಲ ಹಂಗೆ ಓಪನ್ ಆಗಿದೆ ಅಂದರೆ ಕಳಪೆ ಕಾಮಗಾರಿ ಅಲ್ವಾ? ನಿಮ್ಮ ಸರ್ಕಾರಕ್ಕೆ ಛೀಮಾರಿ ಅಲ್ವಾ? ಕೆಟ್ಟ ಹೆಸರಲ್ವಾ ನಿಮ್ಮ ಸರ್ಕಾರಕ್ಕೆ? ಲೂಟಿ ಹೊಡೆದಿದ್ದೀರಾ ಅಂತ ಅರವತ್ತು ಪರ್ಸೆಂಟು ಲೂಟಿ ಹೊಡೆದಿದ್ದೀರಾ ಅಂತ ಕಾಂಟ್ರಾಕ್ಟರ್ಗಳು ಹೇಳ್ತಾ ಇದ್ದಾರಲ್ಲ. ಮೂವತ್ತು ಸಾವಿರ ಕೋಟಿ ಬ್ಯಾಲೆನ್ಸ್ ಕಾಂಟ್ರಾಕ್ಟರ್ಗಳಿಗೆ ಕೊಡಬೇಕು, ಮೂವತ್ತು ಸಾವಿರ ಕೋಟಿ ಹೇಳ್ತಾ ಇದ್ದಾರೆ. ಗಡುವು ತಗೊಂಡಿದ್ದೀರಾ ಜನವರಿಯಲ್ಲಿ, ಏನು ಆಕಾಶದಿಂದ ಉದುರ್ತೈತಾ ನಿಮಗೆ? ಇಷ್ಟು ದಿನ ಎರಡೂವರೆ ವರ್ಷ ಉದುರ್ದಿದ್ದು, ಆ ಇನ್ನೊಂದೇ ಒಂದು ತಿಂಗಳಲ್ಲಿ ಆಕಾಶದಿಂದ ಏನಾನು ಉದುರ್ತೈತಾ? ಸಬು ಬೀಳ್ಕೊಂಡು ಮುಂದೆ ಆಗ್ತಾ ಇದ್ದಾರೆ. ಮಾತೆತ್ರ BJP ಉಳಿಸ್ಬಿಟ್ಟು ಹೋಗಿತ್ತಂತೆ. BJP ಏನು ಟೆಂಡರ್ಗಳು ಕರೆದ್ಬಿಟ್ಟಿತ್ತಂತೆ, ಎಲ್ಲ ಕೆಲಸ ಕಾರ್ಯಗಳು ಮಾಡಿ ಅಂತೇಳಿ ಟೆಂಡರ್ಗಳು ಕರೆದ್ಬಿಟ್ಟಿತ್ತಂತೆ. ನಿಮ್ಮ ಮನೆ ಆಳು ಸರ್ಕಾರ ಬಂದಮೇಲೆ ಒಂದು ಸರಿಯಾಗಿ ಟೆಂಡರ್ ಕರೆದಿಲ್ಲ. ನ್ಯಾಯವಾಗಿ ಕರೆದಿದ್ದೀರಿ ನಿಜ, ಕೆಲಸ ಕೊಟ್ಟಿದ್ದೀರಿ ನಿಜ, ಕಾಮಗಾರಿ ಅಭಿವೃದ್ಧಿ ಆಗಬೇಕು ಅಂತ ಕೆಲಸ ಕೊಟ್ಟಿದ್ದೀರಿ ನಿಜ. ನಿಮ್ಮ ಸರ್ಕಾರ ಇದ್ದಾಗ ಎಷ್ಟು ಬಿಟ್ಬಿಟ್ಟು ಹೋದ್ರಿ? ನಾವು ತೀರ್ಸಿಲ್ವ ಅದನ್ನು? ನಿಮ್ಮ ಸರ್ಕಾರ ಇದ್ದಾಗ ಎಷ್ಟು ಸಾವಿರ ಕೋಟಿ ಬಿಟ್ಟಿಟ್ಟು ಹೋದ್ರಿ ನಮ್ಮ ತಲೆ ಮೇಲೆ?
ಯಡಿಯೂರಪ್ಪನವರು ಬೊಮ್ಮಾಯಿಯವರು ಬಂದಾಗ ನಿಮ್ಮ ಸರ್ಕಾರ ಮಾಡಿದಂಥ ಸಾಲನೆಲ್ಲ ನಾವು ತೀರಿಸಿದಿರಿ, ಎರಡು ವರ್ಷ ತೀರಿಸಿದಿರಿ. ಅಷ್ಟು ಸಾಲ ಮಾಡಿ ಹೋಗಿದ್ರಿ ನೀವು. ನಿಮ್ಗೆ ತಾಕತ್ತಿದ್ರೆ ದಮ್ಮಿದ್ರೆ ಬಿಡುಗಡೆ ಮಾಡಿ. ಬೊಮ್ಮಾಯಿಯವರು ಇಷ್ಟು ಸಾಲ ಮಾಡಿಬಿಟ್ರು, ಯಡಿಯೂರಪ್ಪ ಇಷ್ಟು ಸಾಲ ಮಾಡಿದ್ರು ವರ್ಷಕ್ಕೆ, ನಾವು ನೋಡಿ ಎಷ್ಟು ಪುಣ್ಯಾತ್ಮರು, ಒಂದು ನಯಾ ಪೈಸಾನೂ ಸಾಲ ಮಾಡಿಲ್ಲ ಹೇಳಿ ಶ್ವೇತಪತ್ರ ಬಿಡುಗಡೆ ಮಾಡಿ. ನೀವು ಎರಡೂವರೆ ವರ್ಷದಲ್ಲಿ ಎಷ್ಟು ಸಾಲ ಮಾಡಿದ್ದೀರಾ? ಬೊಮ್ಮಾಯಿಯವರು ಎಷ್ಟು ಸಾಲ ಮಾಡಿದ್ದಾರೆ ಬಿಡುಗಡೆ ಮಾಡಿ. ನೀವು ಲಕ್ಷ ಲಕ್ಷ ಸಾಲ ಮಾಡಿದ್ದೀರ. ಬೊಮ್ಮಾಯಿ ಮೂವತ್ತು ಸಾವಿರ, ನಲ್ವತ್ತು ಸಾವಿರ, ಅರವತ್ತು ಸಾವಿರ ಕೋಟಿ ಸಾಲ ಮಾಡಿದರೆ ಅದು ಕೋವಿಡ್ ಅಂತ ಸಂದರ್ಭದಲ್ಲಿ ಕಿತ್ತು ತಿಂತಾ ಇದ್ದಂಥ ಕೋವಿಡ್ಡು, ಟ್ಯಾಕ್ಸ್ ಬರ್ತಾ ಇರಲಿಲ್ಲ. ಆ ಕಷ್ಟ ಕಾಲದಲ್ಲಿ ನಾವು ಸಾಲ ಮಾಡಿರೋದು ಅದು ಕಡಿಮೆ. ನಿಮಗೇನು ಇಲ್ಲ, ಕೋವಿಡ್ ಇಲ್ಲ, ಏನೂ ಇಲ್ಲ. ಈ ಸಂದರ್ಭದಲ್ಲಿ ನೀವು ಆಗಲೇ ಎರಡು ಎರಡು ಕಾಲು ಲಕ್ಷ ಕೋಟಿ ಸಾಲ ಮಾಡಿದ್ದೀರ. ಯಾವ ಪುರುಷಾರ್ಥಕ? ಎಮ್ ಎಲ್ ಎಗಳೆಲ್ಲ ಬಾಯ್ ಬಾಯ್ ಬಡ್ಕೊಂತ ಇದ್ದಾರೆ, ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಇಲ್ಲ. ಕಾಂಗ್ರೆಸ್ ಪಾರ್ಟಿ ಎಮ್ ಎಲ್ ಎಗಳು, BJP ಬಿಡಿ. ನಿಮಗೆ ರಸ್ತೆ ಸರಿ ಮಾಡೋಕ್ಕೆ ಯೋಗ್ಯತೆ ಇಲ್ಲ ಅಂದರೆ ಯೋಗ್ಯತೆ ಇಲ್ಲ ಅಂತ ಜನಗಳ ಮುಂದೆ ಹೇಳ್ಬಿಡಿ. ಈಗ I A company ಆಂಧ್ರಾಗೋಯ್ತು, A I company, ಹಾಂ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಗೂಗಲ್ ಆಂಧ್ರಾಗೋಯ್ತು. ನೀವು ಹೇಳ್ತಾ ಇದ್ದೀರ.